ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹಲೋ ಹಲವು ಬಾರಿ ಚೇಂಬರ್ ಆಫ್ ಕಾಮರ್ಸು ಮತ್ತು ಸ್ಪಾನ್ಸರ್ ಅಸೋಸಿಯೇಷನ್ ಅವರು ಸಮೇತ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗ ಆಗಿರ್ತಕ್ಕಂಥ ಅಗ್ರಿಮೆಂಟ್ ಪ್ರಕಾರ ನಮಗೆ ಬಾಡಿಗೆ ಕೊಡ್ಬೇಕಂತೇಳಿ ಸುಮಾರು ಮನವಿ ಪತ್ರವನ್ನು ನಾವು ಕೊಟ್ಟಿದ್ದೀವಿ. ಅವ್ರು ಯಾವುದೇ ಗಮನ ಹರಿಸಿಲ್ಲ ಅದ್ರ ಬಗ್ಗೆ. ಬರೀ ಉಡಾಫೆ ಉತ್ತರಗಳನ್ನು ಇದುವರೆಗೂ ನೀಡಿದ್ದಾರೆ. ನಮ್ಮದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹನ್ನೆರಡು ಹನ್ನೆರಡು ನೂರು ಮತ್ತು ಹದಿಮೂರು ನೂರು ಯಾವ ಯಾವ ಊರುಗಳಿಗೆ ಏನಿರ್ತದೋ ಆ ಬಾಡಿಗೆ ಪ್ರಕಾರ ಅದು ಕೊಡ್ತಾ ಇಲ್ಲ. ಇವತ್ತಿಗೂ ಮೂರು ವರ್ಷದಿಂದ ಒಂದು ಟನ್ನಿಗೆ ಇನ್ನೂರು ರೂಪಾಯಿದಂಗೆ ಡೌನ್ ಮಾಡಿದ್ದಾರೆ. ಮತ್ತು ಹೊರ ರಾಜ್ಯದ ಲಾರಿಗಳಿಗೆ ಅಧಿಕ ಭಾರ ಹಾಕಿಸಿ ಆ ಲಾರಿಗಳು ಸರಕು ಸರಬರಾಜು ಮಾಡ್ತಿದ್ದಾವೆ. ಅವನ್ನು ತಡೆಗಟ್ಟಬೇಕು ಅಂತೇಳಿ ಸಮೇತ ನಾವು ಆರ್ ಟಿ ಒ ಕಚೇರಿ ಮುಂದೆ ಎಂಟು ದಿವಸ ಕಾಲ ನಾವು ಧರಣಿ ಮಾಡಿದ್ವಿ. ಅವರು ಸಮೇತ ನಾಲ್ಕೈದು ಜನ ಕಂಪ್ನಿಗಳಿಗೆ ಓವರ್ಲೋಡ್ ಆಗದಂತೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಇದುವರೆಗೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಬಟ್ ಕಂಜಿನಿಯರ್ ಆ್ಯಂಡ್ ಕಂಜಿನಿ ಮೇಲೆ ಕೇಸ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಫ್ಯಾಕ್ಟ್ರಿ ಮೇಲೆ ಮತ್ತು ಲಾರಿ ಮಾಲೀಕನ ಮೇಲೆ ಮತ್ತು ಟ್ರಾನ್ಸ್ಪೋರ್ಟರ್ ಮೇಲೆ. ಇದು ಯಾವ ಮಾಡ್ದಲೇ ಬರೀ ಲಾರಿ ಮಾಲೀಕನ ಮೇಲೆ ಇಷ್ಟು ವರ್ಷಗಳ ಕಾಲ ನಮಗೆ ದಂಡ ಕಟ್ಟಿಸಿದ್ದಾರೆ ಸರ್ಕಾರಕ್ಕೆ. ಅದಾಗಬಾರ್ದು. ಆ ಕಾನೂನು ದೃಷ್ಟಿಯಲ್ಲಿ ಮು ಕಂಜಿನ ಕಂಜಿನಿ ಮೇಲೆ ಕೇಸ್ ಮಾಡಬೇಕು. ಮತ್ತು ನಮ್ಮ ಸ್ಥಳೀಯರಿಗೆ ಇಲ್ಲಿ ಈ ಸ್ಪಾಂಜರನ್ನು ಕಂಪ್ನಿಗಳನ್ನ ಒಂದು ನಂಬಿಕೊಂಡು ನಾವು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಲಾರಿ ಟ್ರಕ್ಗಳನ್ನ ನಾವು ತಂದು ಸರಕು ಸರಬರಾಜು ಮಾಡ್ತಾಯಿದ್ದೀವಿ. ಅದನ್ನು ನಂಬಿರ್ತಕ್ಕಂಥ ಎಲ್ಲ ಲಾರಿ ಮಾಲೀಕರ ಜೀವನ ಅದ್ರ ಮೇಲೇ ಅವಲಂಬನೆ ಆಗಿರ್ತದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಬೀದಿಗೆ ಬೀಳುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಯಾಕಂದರೆ ನಮಗೆ ಬಾಡಿಗೆ ಸಿಗ್ತಾ ಇಲ್ಲ. ಆ ಬಾಡಿಗೆ ಕೇಳಿದ್ರೆ ಲೋಡ್ ಕೊಡಲ್ಲ, ಬರೀ ಹೊರಗಿನ ಹೊರಗಿನ ಗಾಡಿಗಳಿಗೆ ಒಂದು ಪ್ರಿಯಾರಿಟಿ ಕೊಡ್ತಿದ್ದಾರೆ. ನಮಗೆ ನಮ್ಮದು ಉದ್ದೇಶ ಏನಿಲ್ಲ. ಸುಮಾರು ಸಾರಿ ಕೇಳಿದ್ರೆ ಅವ್ರು ಯಾವುದೂ ಗಮನ ಹರಿಸಿಲ್ಲ. ನಾವು ಮೂರನೇ ತಾರೀಕಿಗೆ ನಮ್ಮ ಬೇಡಿಕೆಗಳು ಲಾರಿ ಬಾಡಿಗೆನ ಹೆಚ್ಚಿಗೆ ಮಾಡಬೇಕು, ಒಂದು ಓವರ್ಲೋಡ್ ಹಾಕಿದಂಥ ಲಾರಿಗೆ ಕಂಜಿನ ಕಂಜಿನ ಮೇಲೆ ಕೇಸ್ ಮಾಡಬೇಕು, ಮತ್ತು ನಮಗೆ ಸಹಕಾರ ಮಾಡಬೇಕು ಅಂತೇಳಿ ನಾವು ಕೇಳಿದ್ವಿ. ಅದನ್ನೇನೋ ಮಾಡಿಲ್ಲ. ಮೂರನೇ ತಾರೀಕು ನಾವು ಮುಷ್ಕರನ ಕರೆ ಕೊಟ್ಟಿದ್ದೀವಿ, ಮುಷ್ಕರ ಮಾಡ್ತೀವಿ.
ಎಷ್ಟು ದಿನ ಮುಷ್ಕರ ಮಾಡ್ತಾರೆ?
ಮುಷ್ಕರ ನಮಗೆ ನ್ಯಾಯ ಸಿಗೋವರೆಗೂ, ನಮ್ಮ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಮುಷ್ಕರನ ಕೈಗೊಳ್ತೀವಿ.
ಈ ಹಿಂದೆ ಹನ್ನೆರಡು ನೂರು ರೂಪಾಯಿ ಇತ್ತು, ಈಗ ಎಷ್ಟು ಮಾಡಿದ್ದಾರೆ ಪರ್ ಟನ್ ಡೌನ್ ಆ ಕಡೆ?
ಒಂದೊಂದು ಟನ್ನಿಗೆ ಇನ್ನೂರು ಇನ್ನೂರು ರೂಪಾಯಿ ಸರ್. ಎಲ್ಲ ಚೆನ್ನೈ, ಗುಮ್ಮನಪುಡಿ, ಹಿಂದೂಪುರ, ಮತ್ತು ನೆಲ್ಲೂರು, ಪ್ರತಿಯೊಂದು ಏರಿಯಾಕ್ಕೆ ಒಂದೊಂದು ಗಾಡಿ ಒಂದೊಂದು ಟನ್ನಿಗೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಬಾಡಿಗೆ ಕಡಿಮೆ ಆಗಿದೆ.
ರೀಸನ್ ಏನು ಹೇಳ್ತಾರೆ? ಯಾಕೆ ಏನು ಐರನ್ ಕಡಿಮೆ ಆಗಿದೆ ಅಂತ, ಏನು ಕೋಲ್ ಕಡಿಮೆ ರೇಟ್?
ಏನು ಕಡಿಮೆ ಇಲ್ಲ. ಇವತ್ತಿನ ಆ ಇಯರ್ಲಿ ಇಯರ್ಲಿ ಎಷ್ಟೆಷ್ಟು ಹೆಚ್ಚಿಗೆ ಆಗ್ಬೇಕು ಅಷ್ಟಾಗಿದೆ. ಟಿ ಎಮ್ ಟಿ ರೇಟ್ ಜಾಸ್ತಿ ಆಗಿದೆ, ಸ್ಪಾಂಜರನ್ ರೇಟ್ ಜಾಸ್ತಿ ಆಗಿದೆ. ನಮಗೆ ಅವ್ರು ಜಾಸ್ತಿ ಆಗಿರೋದು ಅವ್ರವ್ರ ರೇಟ್ಗಳು ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ಅವತ್ತಿದ್ದಂಥ ಡೀಸೆಲ್ ರೇಟು ನಮ್ಗೆ ಗಗನಕ್ಕೆ ಹೋಗಿದೆ, ಟೈರ್ ರೇಟ್ ಗಗನಕ್ಕೆ ಹೋಗಿದೆ, ಲಾರಿ ರೇಟ್ ಗಗನಕ್ಕೆ ಹೋಗಿದೆ. ಒಂದು ಟ್ರಕ್ ಐವತ್ತರ ಐವತ್ತೈದರಿಂದ ಅರವತ್ತು ಲಕ್ಷ ಒಂದು ಟ್ರಕ್ ಬೀಳ್ತದೆ. ನಮಗೆ ಇ ಎಮ್ ಐ ಕಟ್ಟೋಕ್ಕೂ ಆಗ್ತಿಲ್ಲ, ನಮ್ಮ ಮನೇಲಿ ರೇಷನ್ ತರೋಕ್ಕೂ ಆಗ್ತಿಲ್ಲ. ಅಂಥ ಪರಿಸ್ಥಿತಿ. ನಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕೂ ಆಗ್ತಿಲ್ಲ. ಬೀದಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ವಿ ಲಾರಿ ಮಾಲೀಕರು. ದಯಮಾಡಿ ತಮ್ಮ ಮುಖಾಂತರ ಅವ್ರಿಗೆ ಕೇಳ್ಕೊಳೋದಿದೆ, ಇನ್ನು ಮೂರು ದಿವಸ ಟೈಮ್ ಇದೆ, ನಮಗೆ ಕರೆದು ನಮಗೆ ನ್ಯಾಯ ಒದಗಿಸ್ಬೇಕು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟನ ನಾವು ಮಾಡ್ತೀವಿ ಅಂತೇಳಿ ಆವಾಗಲೇ ನಮ್ಮ ಮೆಮೊರಂಡಮ್ ಡಿ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಮತ್ತು ಎಸ್ ಪಿ ಸಾಹೇಬ್ರಿಗೂ ಕೊಟ್ಟಿದ್ದೀವಿ.